ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಶ್ರೀ ಮಹಾವಿಷ್ಣು ದೇವರ ದಶಾವತಾರಗಳಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರ ಅವತಾರ ಬಹಳ ಮುಖ್ಯವಾದದ್ದು. ದ್ವಾಪರಾಯುಗದಲ್ಲಿ ಜನಿಸಿದ ಶ್ರೀಕೃಷ್ಣ ಪರಮಾತ್ಮರು ಮಾನವ ಕುಲದ ಏಳಿಗೆಗಾಗಿಯೇ ಭಗವದ್ಗೀತೆಯನ್ನು ಬೋಧಿಸಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮರು ಮಹಾವಿಷ್ಣು ದೇವರ ಅವತಾರವಾದರೂ ಸಹ ಸಾಮಾನ್ಯ ಮನುಷ್ಯರಂತೆಯೇ ಜೀವಿಸಿದ್ದರು. ನಮ್ಮ ಹಿಂದೂ ಧರ್ಮದಲ್ಲಿ ದೇವಾನುದೇವತೆಗಳು ತಮ್ಮದೇ ಆದಂತಹ ವಿಶಿಷ್ಟ ವೇಷಭೂಷಣಗಳಿಂದ ಕಂಗೊಳಿಸುತ್ತಾರೆ. ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಇದಕ್ಕೆ ಹೊರತಾಗಿಲ್ಲ. ಶ್ರೀಕೃಷ್ಣ ಪರಮಾತ್ಮರ ರೂಪ ನಯನ ಮನೋಹರ. ಶ್ರೀಕೃಷ್ಣ ಪರಮಾತ್ಮರು ಅಲಂಕಾರ ಪ್ರಿಯರು. ಅವರ ಅಲಂಕಾರ ಪ್ರಜ್ಞೆ ಬಹಳ ವಿಶಿಷ್ಟವಾದದ್ದು. ತಲೆಯ ಮೇಲೆ ನವಿಲುಗರಿಯನ್ನು ಧರಿಸಿ ಕೈಯಲ್ಲಿ ಕೊಳಲನ್ನು ಹಿಡಿದ ಮುದ್ದಾದ ಮುಖ ಶ್ರೀಕೃಷ್ಣ ಪರಮಾತ್ಮರದ್ದು. ಅದರಲ್ಲಿಯೂ ನವಿಲುಗರಿ ಇಲ್ಲದ ಶ್ರೀಕೃಷ್ಣ ಪರಮಾತ್ಮರ ಮುಖವನ್ನು ಕಲ್ಪನೆ ಮಾಡಿಕೊಳ್ಳಲು ಸಹ ನಮಗೆ ಸಾಧ್ಯವಿಲ್ಲ. ಯಾವುದೇ ಯಕ್ಷಗಾನವಿರಲಿ, ನಾಟಕವಿರಲಿ ಅಥವಾ ಮಕ್ಕಳ ವೇಷಭೂಷಣ ಸ್ಪರ್ಧೆ ಇರಲಿ, ಶ್ರೀಕೃಷ್ಣ ಪರಮಾತ್ಮರ ಪಾತ್ರಧಾರಿಗೆ ನವಿಲುಗರಿ ಬೇಕೇ ಬೇಕು. ಈ ನವಿಲುಗರಿ ಶ್ರೀಕೃಷ್ಣ ಪರಮಾತ್ಮರ ಮುಖದ ಶೋಭೆಯನ್ನು ಹೆಚ್ಚಿಸಿರುವುದಂತೂ ನಿಜ. ಶ್ರೀಕೃಷ್ಣ ಪರಮಾತ್ಮರೇಕೆ ತಮ್ಮ ಕಿರೀಟದಲ್ಲಿ ನವಿಲುಗರಿಯನ್ನು ಧಾರಣೆ ಮಾಡಿರುತ್ತಾರೆ? ಇದಕ್ಕೂ ಶ್ರೀಕೃಷ್ಣ ಪರಮಾತ್ಮರ ಹಿಂದಿನ ಅವತಾರವಾದ ಭಗವಾನ್ ಶ್ರೀರಾಮಚಂದ್ರರಿಗೂ ಸಂಬಂಧವಿದೆಯೇ? ಬನ್ನಿ, ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಈ ಎಲ್ಲ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಉತ್ತರಗಳನ್ನು ಕಂಡುಕೊಳ್ಳೋಣ. ಮಹಾವಿಷ್ಣು ದೇವರ ದಶಾವತಾರಗಳಲ್ಲಿಯೇ ರಾಮಾವತಾರ ಮತ್ತು ಕೃಷ್ಣಾವತಾರ ಬಹಳ ಮುಖ್ಯದ್ದಾಗಿವೆ. ಆದ್ದರಿಂದ ರಾಮಾಯಣ ಹಾಗೂ ಮಹಾಭಾರತದ ಕೆಲವು ಪ್ರಸಂಗಗಳಿಗೆ ಒಂದಕ್ಕೊಂದು ಸಂಬಂಧ ಇದ್ದೇ ಇರುತ್ತದೆ. ತ್ರೇತಾಯುಗದ ರಾಮಾಯಣದಲ್ಲಿ ರಾಮ, ಲಕ್ಷ್ಮಣ, ಸೀತೆಯರು ವನವಾಸದಲ್ಲಿ ದಟ್ಟಡವಿಯಲ್ಲಿ ನಡೆದು ಬರುತ್ತಿರುವಾಗ ಸೀತಾದೇವಿಗೆ ಬಹಳ ಬಾಯಾರಿಕೆಯಾಗುತ್ತದೆ. ದಟ್ಟಡವಿಯಲ್ಲಿ ಸಮೀಪದಲ್ಲೆಲ್ಲೂ ನೀರೇ ಕಾಣಿಸುವುದಿಲ್ಲ. ಆಗ ಶ್ರೀರಾಮಚಂದ್ರರು ಪ್ರಕೃತಿಯನ್ನು ಪ್ರಾರ್ಥನೆ ಮಾಡುತ್ತಾರೆ. ಹೇ ಪ್ರಕೃತಿ ಮಾತೆ, ಇಲ್ಲಿ ಸುತ್ತಮುತ್ತ ಎಲ್ಲಿ ನೀರಿದೆಯೋ ಆ ಸ್ಥಳವನ್ನು ತಲುಪಲು ನಮಗೆ ಸರಳವಾದ ಮಾರ್ಗವೊಂದನ್ನು ತೋರಿಸು ಎಂದು ವಿನಂತಿ ಮಾಡಿಕೊಳ್ಳುತ್ತಾರೆ. ಆ ಸಮಯದಲ್ಲಿ ಅಲ್ಲೊಂದು ನವಿಲು ಬಂದು, ಸ್ವಲ್ಪ ದೂರದಲ್ಲಿ ಜಲಾಶಯವಿದೆ, ನನ್ನನ್ನು ಹಿಂಬಾಲಿಸಿ, ನಾನು ನಿಮಗೆ ಮಾರ್ಗವನ್ನು ತೋರಿಸುತ್ತೇನೆ ಎನ್ನುತ್ತದೆ.
ಹಾಗೆಯೇ ಮುಂದುವರೆಸುತ್ತಾ ನವಿಲು, ನಾನು ಹಾರುತ್ತಾ ಹೋಗುತ್ತೇನೆ, ನೀವು ನಡೆಯುತ್ತಾ ಬರುವಿರಿ. ಹಾರುತ್ತಿರುವ ನನ್ನನ್ನು ನೀವು ಹಿಂಬಾಲಿಸಲಾಗದೆ ದಾರಿ ತಪ್ಪಬಹುದು. ಹಾಗಾಗದಂತೆ ತಡೆಯಲು ನಾನು ಹಾರುತ್ತಾ ಹೋಗುವಾಗ ನನ್ನ ಒಂದೊಂದು ಗರಿಯನ್ನು ಕಿತ್ತು ಕೆಳಗೆ ಹಾಕುತ್ತಾ ಹೋಗುತ್ತೇನೆ, ಅದನ್ನು ನೀವು ಹಿಂಬಾಲಿಸಿ ಎಂದು ಹೇಳಿ ತನ್ನ ಒಂದೊಂದೇ ಗರಿಯನ್ನೇ ಕಿತ್ತು ಕೆಳಗೆ ಹಾಕುತ್ತಾ ಮುಂದೆ ಸಾಗುತ್ತದೆ. ನವಿಲಿನ ಗರಿಗಳು ತನ್ನಿಂದ ತಾನೇ ಸಹಜವಾಗಿ ಬಿದ್ದರೆ ತೊಂದರೆ ಇರುವುದಿಲ್ಲ. ಬಲವಂತವಾಗಿ ಕಿತ್ತಾಗ ನವಿಲಿನ ಸಾವು ನಿಶ್ಚಿತ. ಆದರೆ ಆ ನವಿಲು ಶ್ರೀರಾಮಚಂದ್ರರಿಗಾಗಿ ತನ್ನ ಜೀವ ಹೋದರೂ ಚಿಂತೆ ಮಾಡದೆ ತನ್ನ ಗರಿಗಳನ್ನು ಬಲವಂತವಾಗಿ ಕಿತ್ತು ಶ್ರೀರಾಮಚಂದ್ರರಿಗಾಗಿ ನೀರಿರುವ ಸ್ಥಳವನ್ನು ತೋರಿಸುತ್ತದೆ. ಇನ್ನೇನು ನೀರಿನ ಆಕರವನ್ನು ತಲುಪಿದ್ದಾರೆ ಎನ್ನುವ ಸಮಯದಲ್ಲಿ ನವಿಲು ಸಾಯುವ ಸ್ಥಿತಿಯನ್ನು ತಲುಪಿಬಿಟ್ಟಿರುತ್ತದೆ. ಆಗ ಶ್ರೀರಾಮಚಂದ್ರರು ನವಿಲಿಗೆ, ನೀನು ಸೀತಾದೇವಿಯ ಬಾಯಾರಿಕೆಯನ್ನು ನೀಗಿಸಲು ನಿನ್ನ ಗರಿಗಳನ್ನೇ ಕಿತ್ತು ಜೀವತ್ಯಾಗವನ್ನು ಮಾಡಿರುತ್ತೀಯ. ನಿನ್ನ ಈ ಋಣ ನನ್ನ ಮೇಲಿದೆ. ಈ ಋಣವನ್ನು ನನ್ನ ಮುಂದಿನ ಅವತಾರದಲ್ಲಿ ಖಂಡಿತವಾಗಿಯೂ ನಾನು ತೀರಿಸುತ್ತೇನೆ. ನನಗಾಗಿ ನೀನು ಕಿತ್ತ ಈ ನವಿಲುಗರಿ ನನ್ನ ಮುಂದಿನ ಅವತಾರದಲ್ಲಿ ಸದಾ ನನ್ನ ಶಿರದಲ್ಲಿಯೇ ಧಾರಣೆಯಾಗಿರುತ್ತದೆ ಎನ್ನುತ್ತಾರೆ. ಇದನ್ನು ಕೇಳಿ ಆನಂದ ಪರವಶವಾದಂತಹ ನವಿಲು ಆ ಕೂಡಲೇ ತನ್ನ ಪ್ರಾಣವನ್ನು ತ್ಯಜಿಸುತ್ತದೆ. ಅನಂತರ ಶ್ರೀರಾಮಚಂದ್ರರು ತಮ್ಮ ಮುಂದಿನ ಅವತಾರವಾದಂತಹ ಕೃಷ್ಣಾವತಾರದಲ್ಲಿ ತಮ್ಮ ಮುಕುಟದ ಮೇಲೆ ನವಿಲುಗರಿಯನ್ನು ಧರಿಸುವುದರ ಮೂಲಕ ನವಿಲಿಗೆ ಕೊಟ್ಟಂತಹ ವಚನವನ್ನು ಈಡೇರಿಸುತ್ತಾರೆ. ಇದು ಶ್ರೀಕೃಷ್ಣ ಪರಮಾತ್ಮರು ನವಿಲುಗರಿಯನ್ನು ಮುಕುಟದಲ್ಲಿ ಧರಿಸುವುದರ ಹಿಂದಿರುವ ಕಾರಣವಾದರೆ, ಈ ನವಿಲುಗರಿಯಲ್ಲಿ ಒಂದು ವಿಶೇಷವಾದ ಅರ್ಥವೇ ಅಡಗಿದೆ. ನವಿಲುಗರಿಯಲ್ಲಿ ಗಾಢವಾದ ಹಾಗೂ ಹಗುರವಾದ ಎರಡು ರೀತಿಯ ಬಣ್ಣಗಳಿರುತ್ತವೆ. ನಮ್ಮ ಜೀವನವೂ ಕೂಡ ಇಂತಹ ಬಣ್ಣಗಳಿಂದಲೇ ತುಂಬಿರುತ್ತದೆ. ಜೀವನದಲ್ಲಿ ಒಮ್ಮೊಮ್ಮೆ ಸುಖ ಬಂದೊದಗಿದರೆ ಮತ್ತೊಮ್ಮೆ ಕಷ್ಟ ಎದುರಾಗುತ್ತಿರುತ್ತದೆ. ಆದರೆ ಎಲ್ಲವನ್ನು ಸರಿದೂಗಿಸಿಕೊಂಡು ಹೋಗುವುದೇ ಜೀವನದ ಪರಿಪಾಠ. ಇದೇ ನವಿಲುಗರಿಯ ಮೂಲಕ ಶ್ರೀಕೃಷ್ಣ ಪರಮಾತ್ಮರು ನಮಗೆ ನೀಡಿರುವಂತಹ ಒಂದು ಅರ್ಥಪೂರ್ಣ ಸಂದೇಶ. ಆತ್ಮೀಯ ವೀಕ್ಷಕರೇ, ಶ್ರೀಕೃಷ್ಣ ಪರಮಾತ್ಮರ ಮುಕುಟದಲ್ಲಿ ನವಿಲುಗರಿ ಹೇಗೆ ಬಂದಿತು ಎಂಬುದರ ಕುರಿತಾಗಿ ಮಹತ್ವದ ವಿಶೇಷ ಸಂದೇಶವನ್ನು ಅರಿತುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.